ನಮಸ್ಕಾರ ವೀಕ್ಷಕರೇ, ಧಾರವಾಡ KIADBಯಲ್ಲಿ ಗಿಡ ತಿನ್ನೋರು ಭಾಗ 2 ಇದು. ವೀಕ್ಷಕರೇ ಹೇಳ್ತಾರಲ್ಲ, ಮಾವಿನ ಹಣ್ಣನ್ನು ತಿನ್ನೋದು ಕೇಳಿದ್ರಿ, ಮಾವಿನ ಮರವನ್ನೇ ತಿಂತಾ ಇದ್ದಾರೆ. ಗರುಡ ಭಾಗ 1ರಲ್ಲಿ ತೋರಿಸಿತ್ತು. ಈಗ 2ರಲ್ಲಿ ನಿಮಗೆ 15ಕೋಟಿ 25ಲಕ್ಷ 4,436 ರೂಪಾಯಿಯ ಗೋಲ್ಮಾಲ್ ಹಾಗೆ ರಿಕವರಿ ಆಗಬೇಕು. ಈ ವಿಶೇಷವಾದ ಎಪಿಸೋಡನ್ನು ನಾನು ಈಗ ಇಡೀ ದಾಖಲೆ ಸಮೇತ ತೋರಿಸ್ತಾ ಇದೆ, ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ. 10ಕೋಟಿ 50ಲಕ್ಷ 4,436 ಇದು ಡೊಂಬರ್ಕೊಪ್ಪದ್ದು. ಹಾಗೆ ಎಲ್ಲವನ್ನ ನಿಮಗೆ ವಿಸ್ತಾರವಾಗಿ ಹೇಳಿದ ಮೇಲೆ ಈ ಎಪಿಸೋಡನ್ನು ಇಲ್ಲಿ ಬೆಂಗಳೂರು KIADB head office ಏನಿದೆಲ್ಲ CEO Mahesh ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಸರ್, ನೀವೀಗ ಇದನ್ನು ರಿಕವರಿ ಮಾಡಿ ಧಾರವಾಡಕ್ಕೆ ಬರೀರಿ, ರಿಕವರಿ ಆಗಬೇಕು ಅಂತ ಬರೆದಿದೆ, ರಿಕವರಿ ಆಗಿಲ್ಲ. ಹೆಂಗೆ ಇಲ್ಲಿ ಗೋಲ್ಮಾಲ್ ಆಗತ್ತೆ ಅಂಥೇಳಿ ಲಾಸ್ಟ್ ಟೈಮ್ ನಿಮಗೆ ಪರ್ಸ್ನಲಿ ಭೇಟಿಯಾದಾಗ ಕೂಡ ಹೇಳಿದ್ದೆ. ನೀವು ಒಂದು ರೀತಿಯಿಂದ ಮೌನಿ ಬಾಬಾಗಳಾಗ್ಬಿಟ್ಟಿದ್ರಿ, ಇದು ದುರಂತ ಅಂತ ಹೇಳ್ಬೋದು. ಯಾಕಂದರೆ ಮಹೇಶ್ ಸರ್ ತುಂಬ ಒಳ್ಳೆಯವರು, ಹೇಳ್ತಾರಲ್ಲ ಆಪರೇಷನ್ ಸಕ್ಸಸ್ ಪೇಷಂಟ್ ಡೈಡ್ ಅಂತೇಳಿ, ತುಂಬ ಒಳ್ಳೆತನ ಕೂಡ ಒಂದು ರೀತಿಯಿಂದ ಅಪಥ್ಯ ಅಂತ ಹೇಳ್ಬೋದು. ಈಗ ಗಿಡದ ದಾಖಲೆ ಇಡೀ ಕೈಯಲ್ಲಿ ಸಿಕ್ಕಿದೆ. ಹಾಗೆ ಇಲ್ಲಿ ಜಾಯಿಂಟ್ ಸರ್ವೆ ಅಂತ ಮಾಡ್ತಾರೆ ತೋಟಗಾರಿ ಇಲಾಖೆ, ಇಲ್ಲಿ ನಂತರ KIADB ಅವರು. ಏನೂ ಆಗಿಲ್ಲ, ಎಲ್ಲೋ ಫೋಟೋ, ಎಲ್ಲೋ ಅಲ್ಲಿ ಒಂದು ಗಿಡ ಇರೋದಿಲ್ಲ, 500-600 ಗಿಡ ಅಂತ ತೋರಿಸ್ತಾರೆ. ಒಂದು ಗಿಡಕ್ಕೆ 35-40 ಸಾವಿರ ರೂಪಾಯಿ ಹಿಂಗಿರ್ತವೆ. ನಿಮಗೆ ಈಗ ಧಾರವಾಡದ ಹಗರಣದ ಬಗ್ಗೆ 32 ಎಪಿಸೋಡ್ಗಳಲ್ಲಿ ಸಂಪೂರ್ಣವಾಗಿ ತೋರಿಸಿದೆ, ನೀವು ಕೂಡ ನೋಡಿದಿರಿ, ಅಪ್ರಿಷಿಯೇಟ್ ಮಾಡಿದಿರಿ. ಇದು ನಮ್ಮ ವರದಿಯ ಫಲಶ್ರುತಿ ಅಂತ ಹೇಳ್ಬೋದು. ED ಬಂದಿದೆ, ಈಗ ಸುಮಾರು ನೂರಾರು ಕೋಟಿ ರಿಕವರಿ ಕೂಡ ಮಾಡಿದ್ದಾರೆ. ಇದು ನಾವು ಬೆನ್ನು ತಟ್ಕೋಬೇಕು, ಯಾಕಂದರೆ ನನಗೆ ಹೆಮ್ಮೆ ಇದೆ ಈ ವಿಚಾರದಲ್ಲಿ. ತೀರಾ ನಾನು ಬೆನ್ನು ಹತ್ತಿ ಎಪಿಸೋಡ್ಗಳನ್ನು ಹಾಕಿದ್ದೆ. ಇಲ್ಲಿ ಡಬಲ್ ಪೇಮೆಂಟು ಒಂದು ರೀತಿ ಆದರೆ, ಈ ನೀವು ನೋಡಿದರೆ 32 ಎಪಿಸೋಡ್ನಲ್ಲಿ ಡಬಲ್ ಪೇಮೆಂಟ್ ಏನಾಗಿತ್ತು, ಹಾಗೆ ಹಗರಣ ಯಾರ್ಯಾರ ಮನೆಯಲ್ಲಿ ಕೋಟಿ ಕೋಟಿ ಸಿಕ್ತು ಎಲ್ಲ ತೋರಿಸಿದ್ದೀವಿ. ನಮ್ಮಲ್ಲಿ ಇರುವಷ್ಟು ದಾಖಲೆ ಭರ್ಪೂರ ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಈಗ ಗರುಡ ದಾಖಲೆ ಬಿಡುಗಡೆ ಮಾಡ್ತಾ ಇದೆ. 10ಕೋಟಿ 50ಲಕ್ಷ 4,436 ಗಿಡ ತಿಂದ ಕಥೆ ಇದು. ಇಲ್ಲಿ ಗಿಡ ಇಲ್ಲ, ಈ ಸರ್ವೇದೆಲ್ಲ ಹೇಳ್ತಾರಲ್ಲ, ಇಲ್ಲಿ ನುಂಗಿದ್ದು ಮಾತ್ರ KIADB ಮಂದಿ, ಹಾಗೆ ರೈತರು, ಏಜೆಂಟರು ಹಾಗೂ ತೋಟಗಾರಿಕೆ ಇಲಾಖೆ ಅವರು. ರಾಮಚಂದ್ರ ಭೀಮಪ್ಪ ಭೂತಳೆ ಅಂಥೇಳಿ ಅನ್ನೋರು, ಅವರ ಸರ್ವೆ ನಂಬರು 432/1 ಡೊಂಬರ್ಕೊಪ್ಪ, ಇದು ಕಿತ್ತೂರು ಅಲ್ಲಿಯ ವಿಲೇಜ್ ಇದು.
ED ಅವರು ಮಾರ್ಕ್ ಮಾಡಿದ್ದಾರೆ, ನೀವು ನೋಡ್ಬೋದು. ಫೈಲ್ ಮಾರ್ಕ್ಡ್ ಆ್ಯಸ್ 18 ಅಂದರೆ 1ರಿಂದ 22 ನೋಟ್ ಶೀಟ್ ಇದ್ದಾವೆ. ದಾಖಲೆ ನಮ್ಮ ಬಳಿ ಇದೆ, ನಮ್ಮ ಬಳಿ ಮಾತ್ರ ಇದೆ ಅಂತ ಹೇಳ್ತೇನೆ ಇಲ್ಲಿ. ಹಾಗೆ ಕರಸ್ಪಾಂಡೆನ್ಸ್ ಶೀಟು 1ರಿಂದ 190 ಶೀಟ್ಗಳು ಇದ್ದಾವೆ. ನಿಮಗೆಲ್ಲ ನೋಡಿದರೆ ಆಶ್ಚರ್ಯ ಅನ್ನಿಸ್ತದೆ. ಹಾಗೆ ಇಲ್ಲಿ ರೆಕಾರ್ಡ್ಸ್ ಸಿಕ್ಕಾಪಟ್ಟೆ ಇದೆ ಅಂತ ಹೇಳಿ 10/8/2024ಕ್ಕೆ, ಯಾಕಂದರೆ ಕಂಟಿನ್ಯೂಸ್ ಬೆನ್ನತ್ತಿದ್ವಿ ಗಿಡ ತಿನ್ನೋರು ಅಂಥೇಳಿ. ಡೈರೆಕ್ಟರ್ ಆಫ್ ಎನ್ಫೋರ್ಸ್ಮೆಂಟ್ ಮಂಗಳೂರು ಇವರು ಸಬ್ ಝೋನ್ ಏನಿದೆಲ್ಲ ಅವರು ಸೀಲ್ ಸಮೇತ ದಾಖಲೆಯನ್ನು ಅವರು ಕೂಡ ಇಟ್ಕೊಂಡಿದ್ದಾರೆ. ಇನ್ನೊಂದು ಕೋಟೂರು ಬೇಲೂರು ಹೇಳ್ತಾರಲ್ಲ, ಬೇಲೂರ್ದು ಸರ್ವೆ ನಂಬರ್ 621, 622, 450 ಮಾವಿನ ಮರಗಳಂತೆ 1 ಕೋಟಿ 10 ಲಕ್ಷ ಪಂಗನಾಮ ಹಾಕಿದ್ದಾರೆ. ತೆರಿಗೆ ಅಮೌಂಟ್ ಸ್ವಾಮಿ ನೀವು ನೋಡ್ತಾ ಇದ್ರೆ ಇದೊಂದೇನೋ ಒಂಥರ ಕತೆ ನೋಡಿದಾಗ ನೋಡ್ಬೇಡ್ರಿ, ನೀವು ಎಚ್ಚೆತ್ಕೊಂಡು ನಮ್ಮ ತೆರಿಗೆ ಹಣ ವಾಪಸ್ ತೀರಿಸಿ ಅಂತ ಹೇಳ್ಬಿಡಿ. ನಂತರ ಈ ಬೇಲೂರು ಕೋಟೂರ್ದಿ ಸರ್ವೆ ನಂಬರ್ 317, 318, 319, 357, 358. ಇಲ್ಲಿ ಮಾಲ್ಕಿ ಗಿಡ ಅಂತ ಹೇಳ್ತಾರೆ, ಇಲ್ಲಿ ಏನು ಗಿಡನೇ ಇಲ್ಲ. 3 ಕೋಟಿ 65 ಲಕ್ಷ ರೂಪಾಯಿ. ಅಂದರೆ ಮಾವಿನ ಹಣ್ಣನ್ನು ನೀವು ತಿನ್ನೋದು ನೋಡಿದ್ದೀರಾ, ಮಾವಿನ ಗಿಡವನ್ನೇ ತಿನ್ನುವವ್ರನ್ನ ನೋಡಿದ್ದೀರಾ, ಸಿಗ್ತಾರೆ. ಇಲ್ಲಿ ತೋಟಗಾರಿಕೆ ಇಲಾಖೆ ಏಜೆಂಟರು, ಕೆಲವೊಬ್ಬರು ರೈತರು ಹೇಳ್ತಾರಲ್ಲ, ದುಡ್ಡು ಕೊಟ್ಟರೆ ಅಲ್ಲಿ ಒಂದು ಗಿಡ ಇರೋದಿಲ್ಲ, 100 ಗಿಡ ಆಗ್ತವೆ. ಧಾರವಾಡದಲ್ಲಿದ್ದಾರೆ, KIADBನಲ್ಲಿದ್ದಾರೆ. ನಿಮಗೆ ಅವರ ಫೋಟೋ ಸಮೇತ ಮೂರನೇ ಎಪಿಸೋಡ್ನಲ್ಲಿ ಅನಾವರಣ ಮಾಡ್ತೇನೆ, ನೋಡಿ ಯಾರ್ಯಾರು ಇದ್ದಾರೆ ಅಂಥೇಳಿ. ಈಗ ಧಾರವಾಡ ತೋಟಗಾರಿಕೆ ಇಲಾಖೆಯನ್ನು ಕೂಡ ED ಅವರು ಜಾಲಾಡಬೇಕು, ಬರ್ತಾ ಇದ್ದಾರೆ, ಸ್ವಲ್ಪ ವೇಟ್ ಮಾಡಿ. ಒಂದು ಟೋಟಲ್ ಅಮೌಂಟ್ ಎಷ್ಟಾಗಿದೆ? 15 ಕೋಟಿ 25 ಲಕ್ಷ 4,436. ಒಂದು ಡೊಂಬರ್ಕೊಪ್ಪದು 10 ಅಂದರೆ ಕಿತ್ತೂರು ಹತ್ರ 10 ಕೋಟಿ 50 ಲಕ್ಷ 4,436 ಒಂದು. ನಂತರ 1 ಕೋಟಿ 10 ಲಕ್ಷದ ಒಂದು, 3 ಕೋಟಿ 65 ಲಕ್ಷದ್ದು ಒಂದು. ಈ ರೀತಿ ದಾಖಲೆಗಳನ್ನು ಬಿಡುಗಡೆ ಮಾಡ್ತಾ ನಾವು ಹೇಳೋದು, ಎಷ್ಟು ನಿಮಗೆ ಸಾಧ್ಯ ಆಗುತ್ತೆ ಅಷ್ಟು ತಿನ್ನಿ ಸ್ವಾಮಿ. ಯಾಕಂದರೆ ತೆರಿಗೆ ಹಣನ ಈ ರೀತಿ ಮಾಡಿದರೆ ಹೇಳ್ತಾರಲ್ಲ, ಏನು ತಿಂದರೂ 3 ಅಡಿ 6 ಅಡಿನಲ್ಲಿ ಹೋಗಿ ಮೇಲೆ ಹೋಗೋದು. ಕಬ್ಬನ್ನು ಜ್ಯೂಸ್ ಮಾಡಿ ಕುಡೀರಿ, ಇಡೀ ಗೆಣಿಕೆಯನ್ನು ಬಾಯಿಗೆ ಇಟ್ಕೊಂಡ್ರೆ ಕೆಳಗಿಂದನೇ ಕಾಣ್ತದೆ, ಅಳಗಾಡ್ತಾ ಇರ್ತದೆ. ಹುಷಾರು. ನಮಸ್ಕಾರ.